ಕೆಆರ್ ಪುರ ವಿಧಾನಸಭಾ ಕ್ಷೇತ್ರದ ದೇವಸಂದ್ರದ ಮುಖ್ಯ ರಸ್ತೆಯಲ್ಲಿರುವ ವೇಣುಗೋಪಾಲಸ್ವಾಮಿ ದೇವಾಲಯ ಶ್ರೀಕೃಷ್ಣ ಜನ್ಮಾಷ್ಠಮಿ ವಿಜೃಂಭಣೆಯಿಂದ ನಡೆಯಿತು. ಅದೇ ರೀತಿ ಪ್ರತಿ ವರ್ಷದಂತೆ ವಿಧಾನ ಪರಿಷತ್ ಸದಸ್ಯರಾದ ಡಿ ಟಿ ಶ್ರೀನಿವಾಸ್ ಹಾಗೂ ಮಾಜಿ ಶಾಸಕಿ ಪೂರ್ಣಿಮಾ ಶ್ರೀನಿವಾಸ್, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಯಾದ ಡಿ ಕೆ ಮೋಹನ್, ಮುಖಂಡರಾದ ಡಿ ಕೆ ದೇವೇಂದ್ರ ಮತ್ತು ಡಿ ಕೆ ರವಿ, ರಮೇಶ್ ಯಾದವ್ ಹಾಗೂ ಪ್ರದೀಪ್ ಯಾದವ್ ರವರ ಮನೆಯಲ್ಲಿ ಅದ್ಧೂರಿಯಾಗಿ ಆಚರಿಸಿದರು. ಅಭಿಷೇಕ, ವಿಶೇಷ ಪೂಜೆ, ಅಲಂಕಾರ, ತುಳಸಿ ಅರ್ಚನೆ ಹಾಗೂ ಬೀದಿ ಬೀದಿಗಳಲ್ಲಿ ವಿಧ ವಿಧವಾದ ತೇರು ಉತ್ಸವದಲ್ಲಿ ಭಕ್ತಾದಿಗಳು ಭಾಗವಹಿಸಿ ದೇವರ ದರ್ಶನ ಪಡೆದರು. ಜೊತೆಗೆ ದೇವರ ಕೃಪೆಗೂ ಪಾತ್ರರಾದರು.
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಮ್ಮ ಗ್ರಾಮದಲ್ಲಿ, ನಮ್ಮ ಮನೆಯಲ್ಲಿ, ನಮ್ಮ ತಂದೆಯವರ ಕಾಲದಿಂದ ಕೂಡ ನಾವು ಕೃಷ್ಣ ಜನ್ಮಾಷ್ಟಮಿಯನ್ನು ಬಹಳ ಅದ್ಧೂರಿಯಿಂದ ಮಾಡ್ಕೊಂಡು ಬರ್ತಾ ಇದ್ದೇವೆ. ಅದೇ ರೀತಿ ಇವತ್ತು ಕೂಡ ಈ ಆಚರಣೆಯನ್ನು ಅದ್ಧೂರಿಯಿಂದ ಮಾಡ್ತಾ ಇದ್ದೇವೆ. ಶ್ರೀಕೃಷ್ಣ ಪರಮಾತ್ಮನ ಈ ಹುಟ್ಟುಹಬ್ಬವನ್ನು ಬರೀ ಭಾರತ ದೇಶದಲ್ಲೇ ಅಲ್ಲ, ಬೇರೆ ಬೇರೆ ದೇಶಗಳಲ್ಲೂ ಕೂಡ ಆಚರಣೆ ಮಾಡ್ತಾರೆ. ಮನುಷ್ಯ ಕುಲಕ್ಕೆ ಹೇಗೆ ಬದುಕಬೇಕು, ಮನುಷ್ಯ ಹುಟ್ಟು ಮತ್ತು ಸಾವಿನ ಮಧ್ಯೆ ಧರ್ಮದಿಂದ ಹೇಗೆ ನಡ್ಕೋಬೇಕು ಅನ್ನುವಂಥದ್ದನ್ನು ಬೋಧನೆ ಮಾಡಿದಂಥ ದೈವ ಶ್ರೀಕೃಷ್ಣ ಪರಮಾತ್ಮ. ಹಾಗಾಗಿ ದೇವರು ಅನ್ನೋದಕ್ಕಿಂತ ಒಬ್ಬ ಗೈಡಾಗಿ, ಒಬ್ಬ ಗುರುವಾಗಿ ಎಲ್ರಿಗೂ ಗೈಡ್ ಮಾಡಿರುವಂಥದ್ದು ಶ್ರೀಕೃಷ್ಣ ಪರಮಾತ್ಮ. ಹಾಗಾಗಿ ಆ ಭಗವಂತನ ಹುಟ್ಟಿದಬ್ಬದ ದಿವಸ ಎಲ್ರಿಗೂ ಒಳ್ಳೇದು ಮಾಡಲಿ, ಮಳೆ ಬೆಳೆ ಚೆನ್ನಾಗಾಗಿ ಎಲ್ಲರೂ ನೆಮ್ಮದಿಯಿಂದ ಇರಲಿ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಎಲ್ರಿಗೂ ಹಬ್ಬದ ಶುಭಾಶಯಗಳನ್ನ ಕೊಡ್ತಾ ಇದ್ದೇನೆ.
ಎ ಕೃಷ್ಣಪ್ಪನವ್ರ ಫ್ಯಾಮಿಲಿ, ಪೂರ್ಣಿಮಾ ಅವರು, ಶ್ರೀನಿವಾಸ್ ಅವರು, ಮೋಹನ್ ಬಾಬು ಅವರು, ರಮೇಶ್ ಅವರು ಎಲ್ಲರೂ ಈ ದಿನ ಭಾಳ ಜೋರಾಗಿ ಆಚರಿಸ್ತಾರೆ. ಇದು ನಿಜವಾಗ್ಲೂ ಊರ ಹಬ್ಬ ಥರ ಎಲ್ಲರಿಗೂ ಒಂದು ಕೃಷ್ಣ ಅಂದರೆ ಎಲ್ಲರಿಗೂ ಅಷ್ಟು ಇಷ್ಟ. ಈ ದಿನ ನಾವು ಕೃಷ್ಣನ ಹುಟ್ಟಿದ ಹಬ್ಬ ಆಚರಿಸಿ ಎಲ್ಲರೂ ಖುಷಿಯಾಗಿ ಬಾಳ್ತೀವಿ.
ನಮ್ಮೆಲ್ಲರ ಆಶೆ ಏನಂದರೆ ಕೃಷ್ಣ ಪರಮಾತ್ಮರು ಬಿಟ್ಟಿರ್ತಕ್ಕಂಥ ಭೂಲೋಕ ಇದೇ ಥರ ಇರಬೇಕು. ಕಲ್ಕಿ ದರ್ಶನ ಇನ್ನು ನಮಗಿನ್ನ ಸದ್ಯಕ್ಕೆ ಬೇಡ. ಅದಕ್ಕೆ ಭಗ್ ಭಗವದ್ಗೀತೆಯಲ್ಲಿ ಏನು ಕೃಷ್ಣ ಪರಮಾತ್ಮರು ಮಾಡಿದಂಥ ಬೋಧನೆನ ನಾವೆಲ್ಲರೂ ಕೂಡ ಒಂದಿನ ಅಲ್ಲ ಅಥವಾ ಕೃಷ್ಣ ಜನ್ಮಾಷ್ಟಮಿ ಅಂತ ದಿನ ಅಲ್ಲ, ದಿನ ಕೂಡ ಅವ್ರು ಮಾಡಿದಂಥ ಬೋಧನೆನ ಭಗವದ್ಗೀತೆಯಲ್ಲಿ ನಮಗೆ ಕೊಟ್ಟಂಥ ಅವ್ರ ಉಪದೇಶನ ನಾವು ಪಾಲನೆ ಮಾಡ್ಕೊಳ್ತಾ ಹೋದರೆ ಒಂದೊಳ್ಳೆ ಸು ಸುಂದರವಾದಂಥ ಸುಸರ್ಜಿತವಾದಂಥ ಸಮಾಜನ ಸೃಷ್ಟಿ ಮಾಡೋಕ್ಕೆ ಒಂದು ಅನುಕೂಲ ಆಗುತ್ತೆ. ಅವನ್ನ ನಾವೆಲ್ಲರೂ ಕೂಡ ಜೀವನಗಳಲ್ಲಿ ಅಳವಡಿಸ್ಕೋಬೇಕು ಅಂತ ಹೇಳ್ತಾ ಸಮಸ್ತ ನಮ್ಮ ನಾಗರಿಕ ಬಂಧುಗಳಿಗೆ ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ನಾನು ಕೋರ್ತಾ ಇದ್ದೀನಿ.
ಕಳೆದ ಬಾರಿಗಿಂತ ಈ ಬಾರಿ ಸ್ವಲ್ಪ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಮಿಸ್ಸಸ್ ಎಲ್ಲ ಮುತುವರ್ಜಿ ವಹಿಸಿ ಚೆನ್ನಾಗಿ ಮಾಡಿದ್ದಾರೆ. ಚೆನ್ನಾಗಿ.
ನಮ್ಮ ದೇವಸ್ಥಾನ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಏನಿದೆ, ಇದು ನಮ್ಮ ಎಲ್ಲ ಈ ಊರಿನ ನಮ್ಮ ಏನು ನಮ್ಮ ರಿಲೇಟಿವ್ಸು, ನಮ್ಮ ಯಾದವ ವಂಶಸ್ಥರು ನಾವೆಲ್ಲ ಸೇರಿ ಕಟ್ಟಿರುವಂಥ ದೇವಸ್ಥಾನ ಇದು. ಪೂರ್ವಜರು ಒಂದು ಸುಮಾರು ನೂರೈವತ್ತು ವರ್ಷ ಪುರಾತನವಾದ ದೇವಸ್ಥಾನ ಆಗಿದ್ದು, ಆ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿಸಿ ಇವಾಗ ಒಂದು ತ್ರೀ ಇಯರ್ಸ್ ಆಯಿತು ಜೀರ್ಣೋದ್ಧಾರ ಮಾಡಿ ಅದನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಎಲ್ಲ ಭಕ್ತಾದಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಭಕ್ತಾದಿಗಳಿಗೆಲ್ಲರಿಗೂ ಅದು ಬ ಶ್ರೀಕೃಷ್ಣ ಪರಮಾತ್ಮ ಆಯುಷು ಆರೋಗ್ಯ ಏನು ಒಂದು ಇವಾಗ ಏನು ಜಾತಿ ಸಾಮರಸ್ಯ ಏನು ನಡೀತಾ ಇದೆ, ಈ ಥರ ಒಂದು ನಡೀದಿರಾ ಎಲ್ಲರೂ ಸ್ನೇಹದಿಂದ ಎಲ್ಲರೂ ಚೆನ್ನಾಗಿರಬೇಕು ಅಂತ ದೇವರಲ್ಲಿ ಪ್ರಾರ್ಥನೆ.
ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ನಮ್ಮೂರಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಅದ್ಧೂರಿಯಾಗಿ ನಡೆಸಿಕೊಡ್ತಾರೆ. ನಮ್ಮ ಮನೆಯಲ್ಲೂ ಚೆನ್ನಾಗಿ ಮಾಡ್ತೀವಿ. ವರ್ಷ ವರ್ಷವೂ ಇದೇ ರೀತಿ ಆಚರಿಸ್ತೀವಿ. ಇನ್ನೂ ವರ್ಷ ವರ್ಷವೂ ಇನ್ನೂ ರೀತಿಯಾಗಿ ಹೆಚ್ಚಿನಾಗಿ ಅಲಂಕಾರದಿಂದ ಆಚರಣೆ ಮಾಡ್ತಾನೆ ಬರ್ತಾಯಿದ್ದೀವಿ. ಮುಂದಕ್ಕೂ ಹಿಂಗೆ ಆಚರಣೆ ಮಾಡ್ತೀವಿ ಅಂದ್ಕೊಂಡು ಎಲ್ಲರಿಗೂ ವಂದನೆಗಳು.
ಪ್ರತಿ ವರ್ಷ ಮಾಡಲೇಬೇಕಲ್ವ ನಾವು, ಮಾಡಲೇಬೇಕಾಗಿರೋದು.
ಈ ವರ್ಷ ಎಸ್ಪೆಷಲಿ ಹನುಮಾನ್ ಪಲ್ಲಕ್ಕಿ ಮಾಡಿಸಿದ್ದೀರಿ.
ಪ್ರತಿ ವರ್ಷ ಹನುಮಾನ್ ಪಲ್ಲಕ್ಕಿನ ಪ್ರತಿ ವರ್ಷ ಒಂದೊಂದು ಕಾನ್ಸೆಪ್ಟ್ ರೆಡಿ ಮಾಡ್ತೀವಿ. ಈ ವರ್ಷವೂ ಒಂದು ಕಾನ್ಸೆಪ್ಟ್ ಮಾಡಿದ್ವಿ. ಆದರೆ ಈ ವರ್ಷ ಸ್ವಲ್ಪ ಬ್ಯುಸಿ ಶೆಡ್ಯೂಲಲ್ಲಿ ಆದರೂ ಒಂದು ಕಾನ್ಸೆಪ್ಟ್ ಮಾಡಿದ್ವಿ. ಸಮಸ್ತ ನಾಡಿನ ಜನತೆಗೆ ಕೃಷ್ಣ ಜನ್ಮಾಷ್ಟಮಿ ಶುಭಾಶಯಗಳು. ಎಲ್ಲರಿಗೂ ದೇವರು ಒಳ್ಳೆಯ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ.
ಸಮಸ್ತ ನಾಡಿನ ಜನತೆಗೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ತಮಗೂ ಸಹ ಒಳ್ಳೆಯದಾಗಲಿ, ಆಯಿತಾ? ಒಳ್ಳೆ ಮಳೆ ಬೆಳೆ ಆಗಲಿ, ಜನರಿಗೆ ಸದ್ಬುದ್ಧಿ ಕೊಡಲಿ. ರಾಜಕೀಯದವರು ಸನ್ನಡತೆಯಿಂದ ನಡ್ಕೊಂಡು ಪ್ರಜೆಗಳ ಬಗ್ಗೆ ಯೋಚನೆ ಮಾಡಲಿ ಅಂತ ನಾನು ಜನ್ಮಾಷ್ಟಮಿ ದಿನ ಕೇಳ್ಕೊತೀನಿ ಅಷ್ಟೇ. ಓಕೆನಾ?